ರಾಷ್ಟ್ರಕವಿ ಕುವೆಂಪು ರವರ ನೂರ ಹತ್ತೊಂಬತ್ತನೇ ಜನ್ಮದಿನಾಚರಣೆ ಹಾಗೂ ನುಡಿ ನಮನ ಕಾರ್ಯಕ್ರಮ ಬಳಗದ ಅಧ್ಯಕ್ಷರಾದ ಸಿಆರ್ ಗೋಪಾಲಸ್ವಾಮಿ ರವರ ಅಧ್ಯಕ್ಷತೆ ಹಾಗೂ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪ ರವರು ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿರವರ ಉಪಸ್ಥಿತಿಯಲ್ಲಿ ನೆರವೇರಿತು.
ಕೆಂಪೇಗೌಡರ ಬಗ್ಗೆ ನಿಜವಾಗ್ಲೂ ಅವರೆಲ್ಲ ವಿಶ್ವಮಾನವರೇ, ವಿಶ್ವಮಾನವರು. ಯಾವ ಜಾತಿಯ ಕಲ್ಪನೆ ಅವರ ಭಾವನೆಗಳಲ್ಲಿ, ಅವರ ಚಿಂತನೆಗಳಲ್ಲಿ ಇರಲಿಲ್ಲ. ಇವರಿಬ್ಬರು ವಿಶ್ವಮಾನವರಾಗೋದ್ರ ಜೊತೆಗೆ ಅವರು ಆಧ್ಯಾತ್ಮ ಚಿಂತನೆ, ಅವರು ತುಂಬ ಆಧ್ಯಾತ್ಮದಲ್ಲಿ ತುಂಬ ಮೇಲೆ ಹೋದಂಥವ್ರು. ಆಧ್ಯಾತ್ಮವನ್ನು ಯಾರು ತಿಳ್ಕೊಂಡಿರ್ತಾರೋ ಅವರಲ್ಲಿ ಯಾವ ಭೇದ ಭಾವ ಒಂದೂ ಸಹ ಇರೋದಿಲ್ಲ. ಇಡೀ ಪ್ರಪಂಚ, ಇಡೀ ವಿಶ್ವ ಭಾರತವನ್ನು ಗೌರವಿಸೋದೇ ಆಧ್ಯಾತ್ಮಿಕ ಇದೆ ಎನ್ನುವಂಥ ದೃಷ್ಟಿಯಿಂದ. ಈಗ ಮೊನ್ನೆ ಎಲ್ಲ ನಾವು ಶ್ರೀರಾಮಚಂದ್ರನ ಒಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದನ್ನು ಸಾಕಷ್ಟು ಜನ ಇಡೀ ಭಾರತ ದೇಶದಾದ್ಯಂತ, ವಿಶ್ವದಾದ್ಯಂತ ಗೌರವಿಸ್ತಾ, ಆ ಶ್ರೀರಾಮಚಂದ್ರ ಸಹ ಅವನು ಸಹ ಒಂದು ವಿಶ್ವಮಾನವ ರೂಪ, ವಿಶಾಲವಾದಂಥ ತ್ಯಾಗ, ತ್ಯಾಗ ಸ್ವರೂಪ. ಅದರಿಂದ ಅವರನ್ನು ನಾವು ಗೌರವಿಸೋದು. ಹಾಗೆ ಕುವೆಂಪುರವರು ಚಿಕ್ಕ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ತುತ್ತ ತುದಿಯಲ್ಲಿದ್ದಂಥವರು, ಸಂಸಾರಿಗಳಾಗಿದ್ದರೂ ಸಹ ಅವರು ಆಧ್ಯಾತ್ಮ ಜೀವನವನ್ನು ನಡೆಸಿದಂಥವರು, ಆತ್ಮ ಸ್ವರೂಪವನ್ನು ತಿಳಿದಂಥವರು. ಅವ್ರು ಹೇಳುವಂಥ ಮಾತಲ್ಲಿ ಎಷ್ಟು ಅಡಗಿದೆ ಅಂತಂದರೆ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಚೇತನ ಆಗು ನೀ ಅನಿಕೇತನ. ನಿಕೇತನ ಅಂದರೆ ಸಂಕುಚಿತ, ಅನಿಕೇತನ ಅಂತಂದರೆ ವಿಶಾಲತೆ ಅನ್ನುವಂಥದ್ದು. ಹಾಗೆ ಅದನ್ನು ಕಂಡಂಥವ್ರು, ತಿಳಿದಂಥವ್ರು, ಅನುಭವಿಸಿದಂಥವ್ರು ಕುವೆಂಪುರವರು. ಹಾಗೆ ಅವರ ಚಿಂತನ ಮಂಥನಗಳನ್ನ ಜೀವನದಲ್ಲಿ ನಾವು.
ಎಷ್ಟೇ ಅಳವಡ್ ಅಳವಡಿಸ್ಕೊಂಡ್ರು ಸಹ, ಅಧ್ಯಯನ ಮಾಡಿದ್ರು ಸಹ, ತಿಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಉನ್ನತವಾದಂಥ ಒಂದು ಆಧ್ಯಾತ್ಮಿಕತೆಯಲ್ಲಿ ಮೇಲೆ ಹೋಗುವಂಥ ಸಂದರ್ಭ ನಮಗೆ ಇರುತ್ತೆ. ಹಾಗೆ ಎಲ್ಲ ಹಿರಿಯರೆಲ್ಲ ಬಂದಿದ್ದೀರ. ಈ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೊಳ್ಳೆ ಗ್ರಂಥಗಳನ್ನು ಕಾಣಿಕೆಯಾಗಿ ಎಲ್ಲರಿಗೂ ಕೊಟ್ಟಿದ್ದಾರೆ ನಿಮಗೆ ಗೋಪಾಲ ಸ್ವಾಮಿ. ಇದರಲ್ಲಿ ಭಾಳ ಸಂತೋಷ ಆಯಿತು. ಯಾವಾಗಲೂ ಜೀವನನೇ ಅಷ್ಟು ಬದುಕಿ ಅಷ್ಟು ದುಡಿಮೆನೇ ನಮ್ಮ ಜೀವನ ಅಲ್ಲ, ನಾವು ಸಂಪಾದನೆ ನಮ್ಮ ಬದುಕಲ್ಲ, ಅದು ಬದುಕಿ ಆ ಲೌಕಿಕ ಬದುಕಿಗೋಸ್ಕರ ಅದು ಅಷ್ಟೇ. ಆಧ್ಯಾತ್ಮಿಕ ಬದುಕು ಈ ಲೌಕಿಕ ಬದುಕಿಗಿಂತಲೂ ಬೇರೆದಾಗಿರ್ತದೆ, ಉನ್ನತವಾಗಿರ್ತದೆ. ಅದರಲ್ಲಿ ಸಿಗ್ತಕ್ಕಂಥ ಎಲ್ಲವೂ ಆ ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲವೂ ಸಹ ತುಂಬಿರ್ತದೆ. ಅದರಲ್ಲಿ ಪ್ರತಿಯೊಬ್ಬರೂ ಸಹ ಇರಬೇಕು. ಹಾಗೆ ನಾವೆಲ್ಲ ನೀವೆಲ್ಲ ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು, ಸಮಾಜ ಸೇವೆಗಳನ್ನು ಮಾಡಿರ್ತಕ್ಕಂಥವ್ರು, ಇಡೀ ಪ್ರಪಂಚಕ್ಕೆ ನಿಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥವ್ರನ್ನ ನಾನು ನೋಡ್ತಾ ಇರ್ತೀನಿ. ಆದರೂ ಸಹ ನಮ್ಮ ಆಧ್ಯಾತ್ಮಿಕ ಚಿಂತನೆಯನ್ನು, ವಿಶಾಲತೆಯನ್ನು ನಾವೆಂದಿಗೂ ಬಿಡಬಾರ್ದು. ಪ್ರತಿಯೊಬ್ಬರೂ ಸಹ ಕುವೆಂಪುರವರ ಗ್ರಂಥಗಳು, ಒಂದೊಂದು ಗ್ರಂಥದಲ್ಲಿ ತುಂಬ ಆಧ್ಯಾತ್ಮಿಕತೆಯೇ ಒಂದಲ್ಲ ಒಂದು ವಿಚಾರದಲ್ಲಿ ತುಂಬಿರ್ತದೆ. ಅದನ್ನು ನಮ್ಮ ಜೀವನದಲ್ಲಿ ಕೆಲವು ಸಮಯ ಕೆಲವು ಸಮಯ ಇಪ್ಪತ್ನಾಲ್ಕು ಗಂಟೆ ಅಂತೀವಿ, ನಿದ್ರೆಯಲ್ಲಿ ಎಷ್ಟೋ ಕಳೀತೀವಿ, ಇನ್ಯಾವುದ್ರಲ್ಲಿ ಎಷ್ಟೆಷ್ಟೋ ಕಳೀತೀವಿ. ಕೆಲವು ವಿಚಾರಗಳನ್ನ ಕೆಲವು ಸಮಯ ನಾವು ಅದರಲ್ಲಿ ತೊಡಗಿಸ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ, ಅಧ್ಯಯನ ಮಾಡಿದ್ರೆ ನಿಜವಾಗ್ಲೂ ನಾವು ಸಹ ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ದಿನದ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ವಿಶ್ವಮಾನವ ಬಳಗ, ನಮ್ಮ ಪರಮಪೂಜ್ಯ ಮಹಾಸಭ ಕಾಶಿ ಪ್ರಾರಂಭದಲ್ಲಿ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡೋದಂತೂ ಇನ್ನೂ ಎಲ್ಲರ ಮನಸ್ಸಿನಲ್ಲಿ ಉಳಿದಿದೆ. ಭಾಳ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದರು. ಅದೇ ರೀತಿ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಮಹಾದೇವೇಗೌಡರು ಹೇಳಿದಾಗ ಇಡೀ ಮನೆ ಮಂದಿಯೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಎಲ್ಲೋ ಟಿ ವಿ ಮುಂದೆಗಡೆನೋ ಇನ್ಯಾವುದೋ ವಿಚಾರನ ಮಾತಾಡ್ಕೊಂಡು ಕೂತ್ಕೊಳ್ಳೋ ಬದಲು ಈ ಕುವೆಂಪುರವರ ಒಂದು ವಿಚಾರಧಾರೆಯನ್ನು ತಿಳ್ಕೊಂಡ್ರೆ ನಿಜವಾಗ್ಲೂ ಅದರಲ್ಲಿ ಸಾರ್ಥಕತೆ ಇದೆ ಅಂತೇಳಿ ಹೇಳ್ತಾ, ದೇವರ ಕೃಪೆ, ಗುರುಗಳ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ. ನಿಮ್ಮೆಲ್ಲರ ಬದುಕು ಸುಖವಾಗಿ, ಸಂತೋಷವಾಗಿ, ಆನಂದವಾಗಿರಲಿ. ನಿಮ್ಮೆಲ್ಲರ ಸಕಲ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತೇಳಿ ದೇವರಲ್ಲಿ, ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.